ಕೇಳಿದ್ದೀನಿ ನಾನು.
ಮೇಲೆ ಕೊಡಬೇಕು, ಹಣ ಕೊಡಬೇಕು
ಹೌದು ಸರ್.
ಒಡೆಗೆ ಹಣ ಕೊರ್ಪುನಿ
ಆ ಬಕ
ಅದ
ಮೇಲೆ ಎಲ್ಲಿ
ಹಾಂ, ರೆಕಾರ್ಡಿಂಗ್
ಅದ
ಒಡೆಗೆ
ಕೇಳಿ, ಅವ್ರ ಹತ್ರ
ಅದ
ಮೇಲೆ
ಕೇಳಿ ಮೇಲೆ ಎಲ್ಲಿ ಅಂತ ಹೇಳಿ.
ಅದು ಅದಕ್ಕೆ ಕೇಳಿ.
ಒಡೆ ಒಡೆ
ಅದ
ಹಾಂ, ಹೌದು ರೀ,
ಮೇಲೆ ಅಂತ ಹೇಳಿದ್ರೆ ಹಾಗೆ ಅಲ್ಲ.
ಮೇಲೆ
ಅದು ಹಾಂ ಮೇಲೆ
ಮೇಲೆ ಬಂಡದ ಅದು ಒಡೆ ಹಣ ಕೊರ್ಪುನ ಅದು ಹೆಂಗ ಅರ್ಥ ಬುಜಿ ಮಾರೆ.
ಆತ
ಹೆಂಗ್ ಒಂಜಿ ನಮ್ಮ ಎರಡು ಜನ ಪೊಲಿಟಿಕ್ಸ್ ಬಿಡುದು ಬೇತನ ಮಲ್ಪುಗಪ್ಪ.
ಆತ ಅಂಚತ್ತ ಸರ್. ಎಂಗುಲು ಫೈನಾನ್ಷಿಯಲ್ ಫಂಡ್ ಕನಪಂಡಲ್ಲ ಕಾಸು ಕೊಡ್ದೆ ಕನಪವನು. ಹಾಂ
ರೆಕಾರ್ಡಿಂಗ್
ಏನ
ಗೊತ್ತಾಡ ಗೊತ್ತುಂಡೆ.
ರೆಕಾರ್ಡಿಂಗ್.
ಫೈನಾನ್ಷಿಯಲ್ ಕಾಸು ಕೊಡಿ ಏರಿಗೆ ಗೌರ್ಮೆಂಟ್
ಹಾಂ ಸರ್ ಬನ್ನಿ ಸರ್. ಎಂಗುಲು ಗೌರ್ಮೆಂಟ್ಗೆ ಎಂಗುಲು ಅವ್ರು ಎಫ್ ಡಿ
ಗೌರ್ಮೆಂಟ್ ಗೌರ್ಮೆಂಟ್
ಗೌರ್ಮೆಂಟ್ ಕಾಸು ಕೊಡ್ದು ನಿಗ್ಲಿ
ಎಫ್ ಡಿ ಎಫ್
ಕಾಸ್ತಾ
ಕನ್ಪುನ ಬಂಡ ಅರ್ಥ ಉಂಡ ಮಾರೆ ಒಂದಕ್ಕೆ.
ಡಿಗಳ ಎಫ್ ಡಿಗಳ
ಗೌರ್ಮೆಂಟ್ ಕಾಸು ಕೊಡ್ದು ಕನ್ಪುನ ಬಂಡ ದಾದ ಅವಸ್ಥೆ ಒಂದು ಏರಿಗೆ
ಅದು ಸರ್ ಎಫ್ ಡಿ ಎಫ್ ಡಿ ಸಂಘ ಸರ್. ಎಫ್ ಡಿಗೆ ಕಾಸು ಕೊರಂದು ಎಂಗ್ಲೆ ಬರ್ಪುಜಿ sir.
F D F D ಬಂಡ
ಹಾಂ financial department financial department ಉಳ್ಳೇರತ್ತೆ sir.
finance department
ಅವ್ರು ಅಂಚಿನ ಉಂಟು ಗೊತ್ತುಂಡೆ. ಅಪ್ಪ ಎಂಗುಲು ಇಂಚಿನ ಮಾಡ್ಬೋಡು ಎಂಗುಲು ಏರಿದಲ್ಲ ಅಪ್ಪ ಪಂಚಾಯತ್ ಪಿ ಡಿ
ದಾದ ಅವಸ್ಥೆ ಮಾರೆ. ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ದುಡ್ಡು ಕೊರ್ರೆ ಉಂಟು ಅರ್ಥ ಉಂಡ ಒಂದು ನಾರ್ಮಲ್ ಸಿಸ್ಟಮ್.
ಹಾಂ ಅಲಾಟ್ಮೆಂಟ್ ಬರ್ಪುಜಿ ಏನು ಅಲಾಟ್ಮೆಂಟ್
ಅಲ್ಲ, ಅದು
ನಾನು ಡಾಕ್ಟರ್ ಬೆಸ್ಟ್ ಅಂತ ಕಾಲೇಜ್ ಹಾಸ್ಪಿಟಲ್ ಅಲ್ಲಿ ಇದು ಸಿಸ್ಟಮ್ ನನಗೆ ಅರ್ಥ ಆಗುದಿಲ್ಲ ಮಾರಿ.
ಡಾಕ್ಟರ್ ಆಗುಣ ಅದು ಏನು ಬೇರೆ ಮಲ್ಪ ದಾದ ಬಡ್ತೀನಿ.
ಈರ್ಲ ಬಿಡ್ಸಿ ನೆಕ್ಸ್ಟ್ ಟೈಮ್ ಉಂಟು ಬಿಡ್ಸಿ ಯಾನ್ ಉಂಟಿಚ್ಚು ನಾವೊಂದು ಅದು ಇದು ಅಕ್ಲೆ ಸಿಸ್ಟಮ್ ಆಯ್ತಪ್ಪ ನಿಮ್ಮ ಸಿಸ್ಟಮ್. ಈಗ ಅವ್ರು ಎಲ್ಲಿಂದ ಕೊಡುದು?
ಇಜ್ಜಿ ಸರ್,
ಈಗ ಆರ್ ಆರ್ ಕೊರೋಡ ಅಂಡ ನಿಕ್ಲಿತ್ತ ಜನಕ್ಲೆಡದೆ ತೊಂಡ ಅಥವಾ ಕಾಂಟ್ರಾಕ್ಟರ್ಸ್ ಅದೇ ದೆಪ್ಪೋಡ ನಿಕ್ಲೆ ಎರಡ ದೆಪ್ಪೋಡತ ಪಿರ ಓಪನ್ ಪಬ್ಲಿಕ್ ಗತಿ. ಈ ವರ್ಕ್ ಲೈಕ್ ಲೈನ್ ಕನೆಕ್ಷನ್ ಅರ್ಥ ಒಂದು ಸಿಸ್ಟಮ್ ಅರ್ಥ ಒಂದು
ಇಜ್ಜಿ ಸರ್. ಮೂಲು ಇತ್ತೆ ನಿಜವಾದ ಬಂಡವನದೆ ಮೂಲು ಏನ್ ಬಂಬೆ ಬಜೆಟ್ ಆಡ ಕ್ರಿಯೆ ಯೋಜನೆ ಆಡ ಕೃಷಿ ವಾಸಿ ಪೋಂದಿತ್ತೆ ನಿಜವಾದ ಬಂಬೆ. ಈ ಸರಿ ಬಜೆಟ್ ಒರಿಂಗಿ ಮಂಡಿ ಎ ಓ ಸೈ ಬಂಡ ಎ ಓ ಲಾರಿ ಕೇಸರ್ ಗಲಾಟೆ ಆಯ್ತು ಒರಿಂಗಿ ಅಂತಾನೆ ಇಜ್ಜಿ
ಎಂಗೆ ಒಂದು ದಾದ ನಿಕ್ಲೆನ ಸಿಸ್ಟಮ್ ಯಾನ್ ಸಹಮತ ಐತಿ ಅಧ್ಯಕ್ಷರಲ್ಲಿ
ಹಾಂ ಸರ್.
ಸಸ್ಪೆಂಡ್ ಆಗಿದ್ದು,
ಕ್ರಿಯೆ ಯೋಜನೆ ಕಿತ್ತುಂಡು ಸರ್.
ದೂರ ತೂರೆ ಎಂಗ್ಲೆ ಗೊತ್ತಿಜ್ಜಿ ಈರ್
ಸೋಮವಾರ ಕೊರಡು ಕ್ರಿಯೆ ಯೋಜನೆ.
ಬಂದು ಸಸ್ಪೆಂಡ್ ಆಗಿದ್ದು
ಹಂಡ್ರೆಡ್ ಪರ್ಸೆಂಟ್ ಅವು ದಾದಾ ಫೈಲ್ ಗಿಲ್ ದಾದ ಉಂಡು ಹೆಂಗೆ ಇಮಿಡಿಯೇಟ್ ಆದ ಎಲ್ಲೊಂದು ಕ್ಲಿಯರ್
ಹಾಂ ಕ್ರಿಯೆ
ಸೋಮವಾರ ಡೆಲಿವರಿ ಅವರು
ಮಲ್ಕೊಲೆ ಸೋಮವಾರದಲ್ಲೇ ಮಾತಾ ಫೈಲ್ ಕ್ಲಿಯರ್
ಹಾಂ ಸರ್, ಕ್ರಿಯೆ ಯೋಜನೆ.
ಡೆಲಿವರಿ ಆದ್ರೆ ಅರೆ ಫೋನ್ ಮಾಡ್ತು ಬನ್ನಿ, ಎಂಕ್ಲೆ ಫೋನ್ ಮಾಡ್ತು ಬನ್ನಿ
ಆವಡು ಒಂಜಿಲ ಊರು ಬಲ್ಲಿ ಅವೇ ಹಂಡ್ರೆಡ್ ಪರ್ಸೆಂಟ್
ಅದು
ಪಂಚಾಯತ್
ಅಲ್ಲ ಅಧ್ಯಕ್ಷರ ಅವಡು ಅಂಕ ಅವಡು ದಾದ ಎಲ್ಲೊಂಜಿದ ಕ್ಲಿಯರ್ ಅವಡು ಮಾತಾ ಒಂಜಿ ಫೈಲ್ ಮೂಲು ಪೆರವಲ್ಲಿ ಯೋ ಸಾಹೇಬ್ರೆ ಆತೊಂಜಿ ಮಲ್ಪಲೆ ಗೊತ್ತಲ್ಲ.
ಎಂಗ್ಲೇ ಹಾಂ ಸರ್.
ಅದು ಮತ್ತೆ ಒಂದು ಮಿತ್ತದ ಗಿತ್ತದ ದುಡ್ಡುದ ಹಿರೇಕಂಡಿನ ಸರ್ಕಾರ ಅಂಡ್ ಸರ್ಕಾರಕ್ಕೆ ಏರು ಉಳ್ಳೇರು ನಿಕ್ಲೆ ತೂವಲ್ಲೆ ಅವು ನಮ್ಮ ತರೆಲ್ಲ ಪಾಡುಜಿ I board ಏನ ಅಧಿಕಾರಿ ಉಳ್ಳೇರು ಉಳ್ಳೆ ನಿಕ್ಲೆ ರೆಕಾರ್ಡಿಂಗ್ ಉಂಡತ್ತ ಎರಡ
ಅವ ಅಕುಲೆ ಬನ್ನಿ, ಅಕುಲೆ ಬನ್ನಿ ಸರ್. ಹಾಂ ಹಾಂ ಅಕುಲೆ ಬನ್ನಿ, ಅಕುಲೆ ಬನ್ನಿ.
ಹೌದು
ಎರಡು ಉಂಡತ್ತ ಪಂಡಿನ ಟಾರ್ಗೆಟ್ ಎಂಚ ಮಲ್ಪ ಏರೆಲ್ಲ
ಸರ್. ಬಕ ಎಂಕ್ಲೆ ಟಾರ್ಗೆಟ್ ಮಲ್ಪೇರು ಸರ್.
ಟಾರ್ಗೆಟ್ ಎಂಚ ಮಲ್ಪುನ ಎಂಗುಲಿ ಜನ ಅಂಚ ಟಾರ್ಗೆಟ್ ಮಲ್ತನ ನಮ್ಮ ಬುಡಿಯರ ನಿಕ್ಲಿನ ಟಾರ್ಗೆಟ್ ನ್ಯಾಯ ನಿಕ್ಲೆ ಎಂಗ್ಲು ಕೊರ್ಪ ಓಲ್ ತತ್ತನ ಎಂಗ್ಲದ ಮಲ್ಪುನಿ.
ಮಲ್ಪುಜಾರ ವಾರದಾಗ ಮಲ್ಪುಜ ಟಾರ್ಗೆಟ್ ಅಧ್ಯಕ್ಷರೆಲ್ಲ ಉಳ್ಳೇರು ಅಲ್ಲ ಉಳ್ಳೆ ದಾಲ ಟಾರ್ಗೆಟ್ ಆಪುಜಿ ಟಾರ್ಗೆಟ್ ಗಿರ್ಗೆಟ್ ದಾಲ ಆಪುಜಿ ನ್ಯಾಯ
ನಿಮ್ಗೆ ಯಾರಿಗಾದ್ರೂ
ಅಧ್ಯಕ್ಷರ ಸಪೋರ್ಟ್ ಉಂಟು ಸರ್,
ಕೊರ್ಪುನ ಇಜ್ಜಿ
ತೊಂದರೆ ಕೊಡುದಾದ್ರೆ ನಾನಿದ್ದೇನೆ,
ಅಧ್ಯಕ್ಷರು ಅಧ್ಯಕ್ಷರ ಸಪೋರ್ಟ್ ಉಂಟು
ಅದಪ್ಪ
ಶಾಸಕರಿದ್ದಾರೆ, ನಾನಿದ್ದೇನೆ.
ಹಂಡ್ರೆಡ್ ಪರ್ಸೆಂಟ್ ಟಾರ್ಗೆಟ್ ಆಗ್ಲಿಕ್ಕೆ
ಸರ್.
ಅದರ
ನಿಮ್ಮದು ನಿಮ್ಮದು ಹಂಡ್ರೆಡ್ ಪರ್ಸೆಂಟ್
ಬಿಡು ಸರ್.
ವಿಷಯ ನೀವು ನಾನು ಹೇಳಿ ಆಯ್ತು.
ನನ್ನ ಧೈರ್ಯ ಇದೆ.
ಈಗ ನಿಮ್ಮ ನಿಮಗೆ ಮೂರು ಜನರಿಗೆ ಹೇಳಿದ್ದೇನೆ, ನೀವು ಅವರು ಒಂದು ಒಂದು ಪಿ ಆರ್ ಡಿ ಪಂಚಾಯತ್ ಇಲಾಖೆಯ ನೌಕರರು. ನೀವು ಈ ರೀತಿ ಆದರೆ ತಾಲೂಕ್ ಪಂಚಾಯತ್ ಗತಿ ಹೇಗೆ ಆಗ್ಬೋದು?
ಸರ್. ನಿಮ್ಮ ಎದುರುಗಡೆ ಹೇಳಿದ್ರಲ್ಲ ಸರ್, ನಾನು ಅವರನ್ನು ಟಾರ್ಗೆಟೇ ಮಾಡ್ತಾ ಇದ್ದೇನೆ ಅಂತ ನಿಮ್ಮ ಹತ್ರನೇ ಹೇಳಿದ್ದವರು, ನಿಮ್ಮ ಹತ್ರ ಹೇಳಿದ್ರಲ್ವ ಸರ್.
ನಿಮ್ಗೆ ನಾನೊಂದು ಹೇಳ್ತೇನೆ, ನೀವು ಇವರು ಪಂಚಾಯತ್
ಅವ್ರು ಆ ರೀತಿ ಟಾರ್ಗೆಟ್ ಮಾಡಿದ್ರೆ ನಾವು ಹೇಗೆ ಕೆಲಸ
ಅಲ್ಲ ಅಣ್ಣ.
ರಾಜ್ ನಾವು.
ಮಾಡೋದು?